ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗೆಯನ್ನು ಮರು ತೆಗೊಳ್ಳುವಂತ ಕೆಲಸ ಪುನಃ ಆರಂಭವಾಗಿದೆ. ನೋಡಿ, ಮಹಾಲಿಂಗೇಶ್ವರ ದೇವರ ಎಷ್ಟು ನಮಗೆ ಪ್ರೇರಣೆ ಉಂಟಂತ ಹೇಳಿದ್ರೆ, ಮೊನ್ನೆ ತೆಂಕಿಲದಲ್ಲಿ ಒಂದು ಎಕರೆ ಐದು ಸೆನ್ಸ್ ಜಾಗವನ್ನು ನಾವು ವಡ- ವಶಪಡಿಸಿಕೊಳ್ಳುವಾಗೆ ಆಯ್ತು. ನಮಗೆ ಯಾರು ಹೇಳಿದ್ದು? ಯಾರೋ ಭಕ್ತರೊಬ್ಬರು ಹೇಳಿದ್ರು ದೇವಸ್ಥಾನದ ಜಾಗೆಯಲ್ಲಿ ದೈವಸ್ಥಾನ ಕಟ್ತಾರೆ ಅಂತೇಳಿ. ತಕ್ಷಣ ನಾನು ಅವರ ಹತ್ರ ಮಾತು ಮಾತಾಡಿದೆ, ಮತ್ತೆ ಶಾಸಕ ಶಾಸಕರ ಹತ್ರ ಕರೆಸಿದೆ ಅವರನ್ನು. ಶಾಸಕರ ಮುಖಾಂತರ ಅದು ಆ, ಸೌಹಾರ್ದ ರೀತಿಯಲ್ಲಿ ಅಂತ್ಯವಾಯಿತು. ನಂತರ ನಾವು ಆ ಜಾಗೆಯಲ್ಲಿ ಒಂದು ಎಕರೆ ಐದು ಜಾಗೆಯನ್ನು ಮೂರು ಕಡೆ ಸ್ವಾಧೀನಪಡಿಸುವಂತ ಕೆಲಸವನ್ನು ಮಾಡಿದೆ. ಹಾಗೆ ಇಲ್ಲಿ ಕೂಡ ಇವತ್ತು ಈ ಜಾಗೆಗೆ ಬರಬೇಕು, ಇದನ್ನು ಸ್ವಾಧೀನ ಪಡ್ಬೇಕಂತೇಳಿ ನನಗೆ ಮನಸ್ಸಿಗೆ ಆ- ಆಗ್ಲಿಲ್ಲ. ಒಮ್ಮೆ ನಾನು ಹಾಲು ಕರೆದು ಬೆಳಿಗ್ಗೆ ಐದು ಮುಕ್ಕಾಲು ಗಂಟೆಗೆ ಮುಟ್ಟಿದ್ದೇನೆ. ನನ್ನ ಹೆಂಡತಿ ಹೇಳಿದ್ರು ಶಾಸಕರ ಫೋನ್ ಅಂತೇಳಿ. ಏ, ಶಾಸಕರ ಫೋನ್ ಇಷ್ಟು ಬೇಗ ಯಾಕೆ ಅಂತೇಳಿ ನಾನು ಕೇಳಿದೆ. ಆಗ ಶಾಸಕರು ಕೇಳಿ ಹೇಳಿದ್ರು ನನ್ನ ಹತ್ರ, ನೆಲ್ಲಿಕಟ್ಟೆಡು ಜೈನರ ಜಾಗೆ ಉಂಡ ಈಶ್ವರ ಭಟ್ರೆ ಅಂತೇಳಿ. ಆ, ಇಜ್ಜಿ ಸರ್, ನಾನು ಕೇಳಿದ ಪನ್ಪೆ ಅಂತೇಳಿ ಹೇಳಿದೆ. ಹಾಗೆ ನಾನು ಆ, ವಿಚಾರಿಸಿದಾಗ ನಿರ್ಮಲ್ ಕುಮಾರ ಜೈನ್ರವರ ಸ್ವಾಧೀನದಲ್ಲಿ ಈ ಜಾಗ ಉಂಟಂತೇಳಿ ತಿಳಿದು ಬಂತು. ಅವರ ಹತ್ರ ಶಾಸಕರು ಮಾತುಕತೆ ಮಾಡಿ ಅವರು ಜಾಗೆಯನ್ನು ದೇವಸ್ಥಾನಕ್ಕೆ ಕೊಡ್ತೇನೆ ಅಂತ ಹೇಳುವ ಭರವಸೆಯನ್ನು ಕೊಟ್ಟರು. ಇವತ್ತು ಬಿಟ್ಟು ಕೊಟ್ರು. ಬ- ನೋಡಿ, ಮಹಾಲಿಂಗೇಶ್ವರ ದೇವ ಒಳ್ಳೆ ಕೆಲಸ ಕಾರ್ಯ ಮಾಡಿದ್ರೆ ಮಹಾಲಿಂಗೇಶ್ವರ ದೇವರ ಪ್ರೇರಣೆ ಇದೆ. ನೋಡಿ, ಅನ್ನ ಆ, ಇದರ ಬಗ್ಗೆ ಆ, ಅದರ ಬಗ್ಗೆ ಅನ್ನ ಛತ್ರ ಬಹಳ ವ್ಯವಸ್ಥಿತ ರೂಪದಾಗಿ ಒಳ್ಳೆಯ ಇದರಲ್ಲಿ ನ- ನಡೀತದೆ. ಶಾಸಕರು ಅನ್ನ ಛತ್ರಕ್ಕೆ ಮ- ನಾವು ಕಾಲಿಡುವಾಗಲೇ ಹೇಳಿದ್ದಾರೆ, ಅನ್ನ ಛತ್ರಕ್ಕೆ ಮಹತ್ವ ಕೊಡ್ಬೇಕಂತೇಳಿ. ಅದರ ಮಹತ್ವ ಕೊಡುವ ಕೆಲಸ ಮಾಡಿದ್ದೇವೆ. ಯಾವ ಭಕ್ತರ ಹತ್ರ ಕೇಳಿ, ನಮ್ಮ ವ್ಯವಸ್ಥಾಪನಾ ಸಮಿತಿಯವರು ಅವರು ಅಲ್ಲಿ ಎಲ್ಲರೂ ಇರುವಾಗ, ಅಯ್ಯೋ, ನಮ್ಮ ಸ- ಸಮಿತಿಯ ಎಲ್ಲ ಸದಸ್ಯರು ಮೂರು ನಾಲ್ಕು ಮಂದಿ ಕಡ್ಡಾಯವಾಗಿ ಅಲ್ಲಿ ಇರ್ತೇವೆ ನಾವು. ಯಾವ ಬ- ಮಕ್ಕಳಿಗೆ, ಶಾಲಾ ಮಕ್ಕಳಿಗೆಲ್ಲ ಒಂದು ವ್ಯವಸ್ಥಿತ ರೂಪದಲ್ಲಿ ನಾವು ನೀಡ್ತಿದ್ದೇವೆ ಅಂತೇಳಿ ನನ್ನ ಹತ್ರ ಕೇಳಬೇಡಿ, ಭಕ್ತಾದಿಗಳ ಹತ್ರವೇ ಕೇಳಿ. ಯಾರೋ ಒಬ್ಬರು ಅದರ ಬಗ್ಗೆ ಇದು ಹೀಗೆ ಮಾಡುವುದು ಸರಿಯಲ್ಲ. ಅದು ಈ ನಮ್ಮ ಸಮಿತಿಯವರ ಮೇಲೆ ನಾವು ಯ- ಯ- ಈ ಅನ್ನಛತ್ರ ಸೂರ್ಯಚಂದ್ರ ಇರುವ ತನಕವೂ ಆ, ಮಹಾಲಿಂಗೇಶ್ವರ ದೇವ ದೇವಸ್ಥಾನದಲ್ಲಿ ಅನ್ನಛತ್ರ ಆ, ಇದು ಅನ್ನದಾನ ನಡೀತದೆ. ಯಾಕೆಂತ ಹೇಳಿದ್ರೆ ಮಹಾಲಿಂಗೇಶ್ವರ ದೇವರಿಗೆ ಅಷ್ಟು ಭಕ್ತಾದಿಗಳಿದ್ದಾರೆ, ಅಷ್ಟು ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತದೆ. ದೆ- ದೇವಸ್ಥಾನಕ್ಕೆ ದಿನದಿಂದ ದಿನಕ್ಕೆ ಬರುವ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ಆದ ಕಾರಣ ಈಗ ಆಶ್ರಮಕ್ಕೆ ನಾವು ಉಚಿತವಾಗಿ ಕೊಡುತ್ತೇವೆ. ನಾಲ್ಕು ಕೃಷ್ಣಲೋಕ ಉಂಟು, ಅವರು ದೇವಸ್ಥಾನದ ಸಹಯೋಗದೊಂದಿಗೆ ಅಂತ ಹಾಕಿದ್ದೇವೆ. ಅವರಿಗೂ ಮೂರು ಸಾವಿರ ಮಂದಿಗೆ ಉಚಿತವಾಗಿ ನೀಡ್ತಾ ಇದ್ದೇವೆ. ಯಾರಾದ್ರೂ ಒಬ್ರು ಕ್ರಿಕೆಟ್ ಕಬಡ್ಡಿ ಎಲ್ಲ ಕಾಸಾಗಿ ಮಾಡುವವರಿಗೆ ಕೊಟ್ಟು ಪೂರೈಸಿತ ನಾವು ಹನ್ನೆರಡು ಹದಿಮೂರು ಲಕ್ಷ ರೂಪಾಯಿ ನಮಗೆ ದೇವಸ್ಥಾನಕ್ಕೆ ಖಾಲಿ ಅನ್ನದಾನಕ್ಕೆ ಬೇಕು. ಇವ್ರು ಯಾರಾದ್ರೂ ಒಬ್ಬ ಕಬ ಇದು ಮಾ- ಆಟ ಏನಾದ್ರೂ ಮಾಡುವಾಗ ನಮ್ಮ ದೇವಸ್ಥಾನದ ಛತ್ರದಲ್ಲಿ ಆದ್ರೆ ನಾವು ಆ ಬೇರೆಯವರು ಅಲ್ಲಿ ಆ, ಇದು ಕಾರ್ಯಕ್ರಮ ಕೊಡುವಾಗ ನಾವು ಐವತ್ತು ರೂಪಾಯಿ ಐವತ್ತು ರೂಪಾಯಿಗೆ ಊಟ ಸಿಗ್ತದ? ಅಷ್ಟು ಲೈಕ್ ಪಲ್ಯ, ಸಾರು, ಸಾಂಬಾರು, ಪಾಯಸ ಎಲ್ಲ ಸಿಗ್ತದ? ಬೇರೆ ಹೋಟ್ಲಿಗೆ ಹೋದ್ರೆ ನೂರ ಇಪ್ಪತ್ತು ರೂಪಾಯಿ ಆಗ್ತದೆ. ಅವರಿಗೂ ಲಾಭ, ದೇವಸ್ಥಾನಕ್ಕೆ ಅಲ್ಲಿಂದ ಅಲ್ಲಿಗೆ ಖರ್ಚು ಹೋಗ್ಬೋದು ಅಷ್ಟೇ. ಅದರಲ್ಲಿ ಏನು ಆ, ಉಳಿಲಿಕ್ಕೆ ಇಲ್ಲ. ಆ, ನಿಮಗೆ ಗೊತ್ತುಂಟು ಈಗ ಗ್ಯಾಸು, ಬ ಅಡಿಗೆ ಭಟ್ರ ಸಂಬಳ, ತರಕಾರಿದು, ತೆಂಗಿನಕಾಯಿ ಇದೆಲ್ಲ ಎಲ್ರಿಗೂ ಗೊತ್ತಿದ್ದ ವಿಷಯ. ಯಾಕೆಂತ ಹೇಳಿದ್ರೆ ಮೊನ್ನೆ ನೋಡಿ, ನಮ್ಮ ಇಲ್ಲಿ ಬೈಪಾಸ್ ಅಲ್ಲಿ ಆ, ಇದು ಸರ್ಪ ಸಂಸ್ಕಾರಕರು ಒಬ್ಬರು ಹೇಳಿದ್ರು, ಅದು ಅವರದ ಖಾಸಗಿ ಕಾರ್ಯಕ್ರಮ. ಅವರು ಹೇಳಿದ್ರು ಶುದ್ಧ ಅಡಿಗೆ ಆಗ್ಬೇಕಂತ ಹೇಳಿದ್ರು. ಆಗ ನಾವು ದೇವಸ್ಥಾನದವರು ಒಂದು ಅವರೊಟ್ಟಿಗೆ ಸರ್ಪ ಸಂಸ್ಕಾರ ಅಲ್ವಾ, ಸ್ಪಂದಿಸುವುದು ತಪ್ಪ ಇದೆಲ್ಲ, ಇದಕ್ಕೆಲ್ಲ ಟೀಕೆ ಮಾಡುದ? ಇದು ಯಾರದ್ದು? ಈಶ್ವರ ಭಟ್ರ ತೋಟದಲ್ಲಿ ಅಡಿಕೆ ಕಡಿಮೆ ಆಗ್ಲಿಲ್ಲ, ಆ, ನಮ್ಮ ತೋಟದಲ್ಲಿ ಅಡಿಕೆ ಉಂಟು. ನನಗೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಒಳ್ಳೆ ಕೆಲಸ ಕಾರ್ಯ ಆಗ್ಬೇಕು, ಶಾಸಕರೊಂದು ಕನಸುಂಟು, ಆ, ಅವರಿಗೆ ಹೀಗೆ ಆಗ್ಬೇಕು ಹೀಗೆ ಮಾಡ್ಬೇಕಂತ ಉಂಟು. ಅವರು ಒಂದು ಕಂಬ ಹಾಕ್ಬೇಕಾದ್ರೂ ಮಾಸ್ಟರ್ ಪ್ಲಾನ್ ಪ್ರಕಾರ ಹಾಕ್ಬೇಕು, ಆ, ಅವರಿಗೆ ತಾಂಬೂಲ ಪ್ರಶ್ನೆ ಇಡಬೇಕು, ಪ್ರಶ್ನೆ ಚಿಂತನೆ ಮಾಡ್ಬೇಕಂತ ಹೇಳಿ ನಮ್ಮನ್ನು ಹೇಳ್ತಾರೆ. ಆ, ಆದ ಕಾರಣ ಒಂದು ಶಿಸ್ತುಬದ್ಧವಾಗಿ ಒಂದು ವ್ಯವಸ್ಥಿತ ರೂಪದಲ್ಲಿ ಇವತ್ತು ದೇವಸ್ಥಾನ ಆ, ದ ವ್ಯವಹಾರಗಳು ಮ- ಜೀರ್ಣೋದ್ಧಾರ ಸ- ಕೆಲಸಗಳು ಆಗ್ತದೆ ಅಂತ ಹೇಳುವುದಕ್ಕೆ ನಿಮಗೆ ಇದೇ ಕಾರಣ. ಇವತ್ತು ಎಷ್ಟು ಐವತ್ತು ಕೋಟಿಗಿಂತಲೂ ಹೆಚ್ಚು, ಈ ಈ- ನೀವೇ ಹೇಳಿ ಇದರ ಬೆಲೆ ಎಷ್ಟು ಇವತ್ತು? ಒಂದು ಎಕರೆ ಎಂಟು ಸೆನ್ಸಿನ ಬೆಲೆ ಎಷ್ಟು? ಇದನ್ನು ಇವತ್ತು ದೆ- ದೆ- ಅಶೋಕ್ ಕುಮಾರ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಸಮಿತಿ ಇವತ್ತು ಸ್ವಾಧೀನ ಮಾಡಿಕೊಳ್ಳಿಲ್ವಾ? ಯಾವಾದಾದ್ರೂ ಗಲಾಟೆ ಗಿಲಾಟೆ ಇತ್ತ? ಇದನ್ನೆಲ್ಲ ದೇ- ಜನಗಳು ಯಾಕೆ ಅರ್ಥ ಮಾಡಿಕೊಳ್ಳುವುದಿಲ್ಲ?
ಒಂದು ಹದಿನೈದು ಕೋಟಿ ಇರ್ಬೋದು.
ಆ, ಮ- ಮ- ಎಷ್ಟು ಜಾಗೆ ಈ ಮತ್ತೆ ತೆಂಕಿಲದಲ್ಲಿ ಇನ್ನೂ ಜಾಗೆಯನ್ನು ನಾವು ಸೌಹಾರ್ದತೆಯಲ್ಲಿ ಯಾರಿಗೂ ಬೇಸರ ಆಗದೆ ಆ ಮಹಾಲಿಂಗೇಶ್ವರ ದೇವರು ಹೇಗೆ ಪ್ರೇರಣೆ ನೀಡ್ತಾರೆ ಹಾಗೆ ಮಾಡ್ತಾರೆ. ಇನ್ನು ಯಾರು ಏನು ಹೇಳಿದ್ರು ನಾನು ಅದಕ್ಕೆ ಟೀಕೆ ಮಾಡುದಿಲ್ಲ, ಕೋರ್ಟಿಗೆ ಹೋಗುದಿಲ್ಲ, ವಾಟ್ಸಾಪ್ ನೋಡುದಿಲ್ಲ. ಅದಕ್ಕೆ ಮಹಾಲಿಂಗೇಶ್ವರ ದೇವರ ಹತ್ರ ನಾನು ಕೇಳಿಕೊಳ್ಳುದು ಅಷ್ಟೇ.